ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ಸ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ಸ್ನ ವಿಶೇಷ ಏನಂದ್ರ, ನಾವು ತೋಗುಣಶಿ ಜಾತ್ರೆಗೆ ಬಂದಿದ್ವಿ. ಅದಕ್ಕಂತ ನಿಮ್ಗೊಂದು ಸ್ವಲ್ಪ ತೋರ್ಸೋಣ ಅಂತ ಬರತ್ತೀನಿ. ಬರ್ರಿ ತೋರ್ಸೋಣ. ಅಂದ್ರೆ ಮಮ್ಮಿಯವರು ಸ್ವಲ್ಪ ಇಲ್ಲಿ ಪೊಲೀಸರು ಇದ್ರಂತ ಅಲ್ಲೇ ನಿಲ್ಸಿದ್ರು. ಅದಕ್ಕಂತ ನಾ ಇಲ್ಲೇ ಎಲ್ಲದು ಬರತ್ತಿದ್ದೆ. ಇಲ್ಲಿದಾರೆ ನೋಡ್ರಿ ಮಮ್ಮಿಯವರು. ಬರ್ರಿ ಫ್ರೆಂಡ್ಸ್, ದೇವ್ರ ಗುಡಿ ಹೋಗಿ ದೇವ್ರ ಗುಡಿ ಒಳಗೆ ಹೋಗಿ ಸಿಗ್ತೀನಿ. ನಂದಿಕಲ್ಲು ಇದು, ನಂದಿಕಲ್ಲು. ಬರ್ರಿ ಫ್ರೆಂಡ್ಸ್ ಹೋಗೋಣ. ನಿಮಗೆ ಹಂಗೆ ತೇರ್ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ್. ಇದು ತೇರು. ತೇರು ಇನ್ನೇನು ಒಳಗೆ ಹೋಗೋಣ, ದೇವ್ರ ದರ್ಶನಕ್ಕೆ ಎಂಟ್ರೆನ್ಸ್ ಹೋಗೋಣ ಬರ್ರಿ.
ಮೊದ್ಲೇದಾಗಿ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ ನೋಡ್ರಿ. ಇದು ಬಂದು ನಮ್ ಊರಿಂದ ಮಠ. ಆ ಆಕ್ಚುಲಿ ಶಿವರಾತ್ರಿ ದಿನಾನೇ ನಮ್ಮೂರ್ ಜಾತ್ರೆ ಬರುತ್ತೆ ಅನ್ನೋದೊಂದು ವಿಶೇಷನ. ಆ ಬಟ್ ನಮಗೂ ಏನೈತೆಲ್ಲ ಹೋಗ್ಬೇಕನ್ನೋ ಆಸೆ ಇರುತ್ತೆ. ಬಟ್ ಪ್ರತಿ ವರ್ಷನೂ ನನ್ ಮಕ್ಕಳದ್ ಎಕ್ಸಾಮ್ ಕರೆಕ್ಟ್ ಜಾತ್ರೆ ಏನ್ ಸ್ಟಾರ್ಟ್ ಆಗಿರುತ್ತ ಅದೇ ಟೈಮಿಗೆ ಇರುತ್ತ. ಸೊ ಹಂಗಾಗಿ ಪ್ರತಿ ವರ್ಷನೂ ಮಿಸ್ ಮಾಡ್ಕೊಂತೀವಿ. ಬಟ್ ಎಲ್ಲೋ ಅಲ್ಲಿ ಇಲ್ಲಿ ಮೊಬೈಲ್ದಾಗ ಆಲ್ಮೋಸ್ಟ್ ಇವಾಗ ಮೊಬೈಲ್ ನೊಳಗ್ ಬಂದೇ ಬರುತ್ ನೋಡ್ರಿ ಜಾತ್ರೆ. ಅಲ್ಲಿ ನೋಡಿ ಆ ಓಕೆ ಅಲ್ಲಾದ್ರೂ ನೋಡ್ತೀವಿ ಅನ್ನೋ ಖುಷಿ ಇರುತ್ತ. ಬಟ್ ಈ ಸರಿ ಜಾತ್ರೆಗೆ ನಮ್ಮ ಅಕ್ಕಾರು ಹೋಗಿದ್ರು. ಸೊ ಹೋದಾಗ ಆ ವಿಡಿಯೋ ಮಾಡಿ ಸ್ವಲ್ಪ ವಿಡಿಯೋ ಮಾಡಿ ಕಳ್ಸ ಅಂತ ಹೇಳಿದ್ದೆ. ನಮ್ಮ ಅಕ್ಕನ್ ಮಗ ಬಾಳ್ ಸಣ್ಣವದನ, ನೀವು ನೋಡಿರ್ಬೇಕು ಅಪ್ಪನ್ನ ಎಷ್ಟ್ ಸಣ್ಣವದನ ಅಂತ. ಬಟ್ ಆದ್ರೂ ವಿಡಿಯೋ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದ. ಅವ್ನ್ ವಿಡಿಯೋ ಮಾಡಿ ಕಳ್ಸಿರೋ ವಿಡಿಯೋನ ನಾನ್ ಇವಾಗ ಇಲ್ಲೇ ಅಪ್ಲೋಡ್ ಮಾಡಾತೀನಿ ನೋಡ್ರಿ. ಹ್ಮ್ ಎಷ್ಟೋ ಒಂಥರ ಖುಷಿ ಆಗ್ಬಿಡುತ್ತೆ. ಯಾಕಂದ್ರ ಮನ್ ಮುಂಚೆ ಎಲ್ಲ ಏನು ನೋಡಕ್ ಆಗ್ತಿರ್ಲಿಲ್ಲ. ಬಟ್ ಇವಾಗೆಲ್ಲ ಹಂಗಿಲ್ಲ. ಯಾಕಂದ್ರ ಎಲ್ಲೋ ಇರ್ಲಿ ಒಂದ್ ಕಡೆ ಇಲ್ಲಿ ಗೋವಾದೊಳಗ್ ಕುತ್ಕೊಂಡು ನಮ್ಮೂರ್ ಜಾತ್ರೆ ನೋಡ್ತೀವಿ ಅಂತ ಹೇಳಿ. ಸೊ ನಾನ್ ಯಾವಾಗ ಹೋಗ್ತೀನೋ ಗೊತ್ತಿಲ್ಲ, ಹೋದಾಗ ಖಂಡಿತವಾಗ್ಲೂ ನಾನ್ ಐತ್ಲಾ ನಿಮಗ್ ತೋರಿಸ್ತೀನಿ ಅಂತ. ಇಲ್ಲಿ ನಿಮಗ್ ತೋರ್ಸಾತಿರೋ ಅಜ್ಜಾರು ರೀಸೆಂಟ್ ಆಗಿ ಇಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಮೀಟಿಂಗ್ ಇದ್ದಾಗ ಆ ಆ ಟೈಮ್ನೊಳಗ ನಾನ್ ನಿಮಗ್ ತೋರ್ಸಿದ್ದೆ ಅಮರೇಶ್ವರ ಮಠದ ಸ್ವಾಮಿಗಳು ಅಂತ ಹೇಳಿ. ಸೊ ಇವ್ರ್ ಬಂದು ಇವಾಗ ಏನ್ ಜಾತ್ರೆ ಜಾತ್ರೆ ಐತ್ ನೋಡ್ರಿ, ಅದ್ರ ಸಲುವಾಗಿ ಇವಾಗ ಇಲ್ಲಿ ಕುತ್ಕೊಂಡಾರ. ಜಸ್ಟ್ ನಿಮಗ ಅವ್ರ ಮಖ ನೋಡಿದಾಗ ಗೊತ್ತಾಗತ್ತ. ಸೊ ನೀವ್ ನೋಡಿಲ್ಲ ಅಂದ್ರ ಒಂದ್ಸರಿ ಹಿಂದಿನ ವಿಡಿಯೋ ನೋಡ್ಕೊಂಡ್ ಬರ್ರಿ, ಅವಾಗ ನಿಮ್ಗ್ ಗೊತ್ತಾಗತ್ತ. ಇದು ಬಂದು ಮಠ ಒಳ ಮಠ ನೋಡ್ರಿ. ಮಠದ ಒಳಗಡೆ ಹೋಗ್ಬೇಕಾರೆ ಆಕ್ಚುಲಿ ಅವನು ಅವ್ನ್ ಧೈರ್ಯನ ಮೆಚ್ಕೋಬೇಕು. ಯಾಕಂದ್ರ ಇರುದೇ ಬಾಳ್ ಸಣ್ಣವದನ. ನೀವ್ ಅವ್ ಮಾತಾಡಿದ್ದ ನೋಡಿರ್ ಅನ್ಕೋತೀನಿ. ಇವತ್ತಿನ welcome, ಇವತ್ತಿನ ನಿಮ್ಮ ಯೋಗಕ್ಷೇಮನ ಅವನೇ ವಿಚಾರ್ಸ್ಯಾನ. ಸೊ ಅಲ್ಲಿಂದ ಮಾತಾಡಿದ್ದ, ಅವ್ನ್ ಮಾತಾಡೋದ್ ಖುಷಿಗೆ ನಾನ್ ಅವ್ನ್ ಹೆಂಗೆ ಮಾತಾಡ್ಯಾನ ಹಂಗೆ ಹಾಕಿ ನನಗಂತೂ ಬಾಳ್ ಖುಷಿ ಆಯ್ತು ಅವ್ನ್ ಮಾತಾಡಿದ್ ನೋಡಿ. ಸೊ ಜಾತ್ರಿನ
ಫ್ರೆಂಡ್ಸ್, ತೇರು ಇನ್ನೇನು ಕೆಲವೇ ನಿಮಿಷದಲ್ಲಿ ಎಳೆಯುತ್ತದೆ. ಅದು ತೇರು ಎಳೆದಿಂದ ನಾನು ಸಿಗ್ತೀನಿ. ತೇರು ಎಳಿತಿದೆ.
ಇಲ್ಲಿ ಬ ನೀನು ಅದಿ.
ನೋಡಿದ್ರಲ್ಲ ನಮ್ಮೂರ್ ಜಾತ್ರೆ ನಿಮಗ್ ಹೆಂಗ್ ಅನಿಸ್ತ ಅಂತ ಹೇಳ್ರಿ. ಮತ್ತ ಆಕ್ಚುಲಿ ಜಾತ್ರೆ ಅಂದ್ರೆ ಒಂದ್ ಖುಷಿ ವಿಷಯ ಅದು. ಆ ಬಟ್ ತೇರ್ ಎಳಿಬೇಕಾದ್ರ ಆಲ್ಮೋಸ್ಟ್ ಎಲ್ಲಾ ಊರಾಗಾದ್ರೂನು ಏನೈತ್ ನೋಡ್ರಿ, ಹೊತ್ತು ಮುಳುಗಿದ ಮೇಲೆನೆ ತೇರ್ ಎಳಿತ್ತ. ಸೊ ಹಂಗಾಗಿ ಅವ್ ಹೋಗುವಾಗನು ನಮಗ್ ತೋರ್ಸಿದ. ಸೊ ವಾಪಸ್ ಬರೋವರ್ಗುನು ವಿಡಿಯೋ ಮಾಡ್ಯಾನ. ಮತ್ ವಿಡಿಯೋ ಅಂತೂ ಬಾಳ್ ಚಂದ್ ಮಾಡ್ಯಾನ. Thank you Appu. ಆ ಆಕ್ಚುಲಿ ಎಷ್ಟ್ ಚಂದ್ ಮಾಡ್ಯಾನ ಅಂತಂದ್ರ ನನಗಂತ್ರ ಫುಲ್ ಖುಷಿ ಆಯ್ತು. ಯಾಕಂದ್ರ ನಾವು ವಿಡಿಯೋ ಮಾಡೋದ್ ಬೇರೆ ಆಗತ್ತ, ಯಾಕಂದ್ರ ನಿಮಗ್ ತೋರ್ಸೋ ಒಂದ್ ಖುಷಿ ಒಳಗ ವಿಡಿಯೋ ಮಾಡ್ತಾನೆ ಇರ್ತೀವಿ. ಬಟ್ ಅವಂಗ ಹಂಗಿಲ್ಲ, ಜಾತ್ರೆ ನೋಡಕ್ ಹೋಗಿ ಇಷ್ಟೊಂದ್ ವಿಡಿಯೋ ಮಾಡ್ಯಾನ ಅಂತೇಳಿ. ಹಂಗಾಗಿ ಇಲ್ಲಿಂದನೇ thank you ಬಂಗಾರ ಅಂತ ಹೇಳ್ತೀನಿ, ಎಷ್ಟ್ ಚಂದ್ ಮಾಡ್ಯಾನ. ಸೊ ಇವಾಗ ನಾವು ಆ ಇದು ಬಂದು ನೋಡ್ರಿ, ಇಲ್ಲಿ ಏನೈತಲ್ಲ ಗೋವಾದೊಳಗ ನಮ್ ಮನೆ ಹತ್ರ ಒಂದು ಸಣ್ಣದ್ ಗುಡಿ ಐತಿ, ಆ parmeshwar ಗುಡಿ. ಸೊ ಈ ಗುಡಿಗೆ ನಮ್ಮ ಮನೆಗೆ ಹತ್ರ ಆಗತ್ತೆ ಅನ್ಕೊಂಡು ನಾವು ಪ್ರತಿ ವರ್ಷ ಇಲ್ಲೇ ಪೂಜೆ ಮಾಡಿಸ್ತೀವಿ. ಆ ಹಂಗಾಗಿ ನಾನ್ ಇವತ್ತ ಇಲ್ಲಿ ಏನೈತಲ್ಲ ಶಿವರಾತ್ರಿ ದಿನ ವಿಶೇಷ ಅಂತ ಇಲ್ಲೇ ತೋರ್ಸಾತೀನಿ. ಮತ್ತ್ ಇನ್ನೊಂದ್ ವಿಶೇಷ ಏನಂದ್ರ ಈ ಗುಡಿ ಪೂಜೆ ಏನೈತಿ ನೋಡ್ರಿ, ನಮ್ಮ ಅಕ್ಕನ ಮನೆಯವರೇ ಮಾಡ್ತಾರೆಲ್ಲ. ಬೆಳಗ್ಗೆಯಿಂದ ಏನ ದೇವ್ರಿಗೆ ಪ್ರಸಾದ ಆಗಿರ್ಲಿ ಇನ್ನೊಂದ್ ಎಲ್ಲಾನು ಏನೈತಲ್ಲ ಅಕ್ಕನ ಮನೆಯವರೇ ಮಾಡ್ತಿರ್ತಾರ. ಸೊ ಹಂಗಾಗಿ ಇಲ್ಲೇ ಪೂಜೆ ಬಂದು ಇಲ್ಲೇ ಮಾಡಿಸ್ಕೊಂಡ್ ಬಿಡ್ತೀವಿ ನಾವು. ಮತ್ತ್ ಇನ್ನೊಂದ್ ಏನಂದ್ರ ಶಿವರಾತ್ರಿ ಇದೇ ದಿನ ಯಾಕೆ ಆಚರಣೆ ಮಾಡ್ತಾರಂದ್ರ ನನಗ್ ಗೊತ್ತಿರೋ ಪ್ರಕಾರ ಆ ಸಮುದ್ರ ಮಂಥನ ಸಮಯದೊಳಗ ಹೊರಬಂದ ವಿಷ ವಿಷ ಏನಿರ್ತ ನೋಡ್ರಿ, ಆ ಮನುಷ್ಯರ ರಕ್ಷಣೆಗೋಸ್ಕರ parmeshwar ಕುಡಿದಿರ್ತಾರ. ಕುಡಿದ್ ವಿಷ ಗಂಟ್ಲಿಂದ ಕೆಳಗ್ ಇಳಿಬಾರ್ದು ಅಂತೇಳಿ ಪಾರ್ವತಿ ದೇವಿ ಗಂಟ್ಲನ್ನ ಬಿಗಿ ಹಿಡ್ಕೊಂಡಿರ್ತಾರಂತ. ಆ ನಿದ್ದೆ ಮಾಡಕ್ ಬಿಟ್ರೆ ಎಲ್ ವಿಷ ಪೂರ ಮೈ ತುಂಬ ಏರುತ್ತಂತೇಳಿ ಪರಮೇಶ್ವರನ ನಿದ್ದೆ ಮಾಡ್ಲಾರ್ದಂಗ ಇಡೀ ರಾತ್ರಿ ಹ್ಮ್ ದೇವಾನು ದೇವತೆಗಳು ದೇವರು ಭಜನೆ ಆ ಹಾಡ್ ಎಲ್ಲಾ ಹಾಡ್ಕೊಂತ ಆ ಎಚ್ಚರವಾಗಿ ಇಟ್ಟಿರ್ತಾರಂತ. ಇದರಿಂದ ಕುಡಿದ್ ವಿಷ ಗಂಟ್ಲಲ್ಲೇ ಉಳ್ಕೊಂಡಿರುತ್ತಂತ. parmeshwara ಗಂಟ್ಲ ನೀಲಿ ಬಣ್ಣಕ್ಕ ತಿರುಗುತ್ತಂತ. ಸೊ ನಾವೆಲ್ಲ ನೋಡಿರ್ತೀವಿ ನೋಡ್ರಿ, parmeshwara ಗಂಟ್ಲೆಲ್ಲ ನೀಲಿ ಇರುತ್ತಂತೇಳಿ. ಪಾರ್ವತಿ ದೇವಿ ಮತ್ ದೇವಾನ ದೇವತೆಗಳು ರಾತ್ರಿ ಇಡೀ ಜಾಗರಣೆ ಮಾಡಿ ಪರಮೇಶ್ವರನ ನಿದ್ದೆ ಮಾಡ್ದಂಗ ನೋಡ್ಕೊಂಡು ಕುಡಿದ್ ವಿಷ ಗಂಟ್ಲಲ್ಲೇ ಉಳಿಯುವಂತ ಮಾಡಿದ ದಿನಾನ Mahashivratri ಅಂತ ಹೇಳ್ತಾರ. ಇದು ನೋಡ್ರಿ, ಆಕ್ಚುಲಿ ನಾವು ಶಿವರಾತ್ರಿ ದಿನ ಏನ್ ಎಡಿ ಅಂತ ಹೋಯ್ತಿವಿ, ಆಕ್ಚುಲಿ ನಾವ್ ಏನು ಅಡಿಗೆ ಮಾಡಲ್ಲ, ನಾವು ಉಪವಾಸ ಇರೋದಂತಲ್ಲ. ದೇವ್ರಿಗೂ ಸಹ ಏನೈತಿಲ್ಲ ಹಣ್ಣು ಕಾಯಿ ಯಾವ್ದ್ ನಿಮ್ ಕಡೆ ಇರುತ್ತಾ ಆ ತರದ್ ಹಣ್ಣು ತಗೊಂಡ್ ಹೋಗ್ತೀವಿ. ಜಸ್ಟ್ ಏನೈತಲ್ಲ ದೇವ್ರಿಗೆ ಎಣ್ಣಿ ಮತ್ತು ಊದ್ಬತ್ತಿ ಹೂವ ಹಣ್ಣು ಏನ್ ತಗೊಂಡ್ ಹೋಗ್ತೀವಿ ಅದಷ್ಟ. ಬಟ್ ವಿಶೇಷ ಅಂದ್ರ ಆ ಆಕ್ಚುಲಿ ಇದು ಬಂದು ಬಿಲ್ವ ಪತ್ರೆನ ನಾನು ಎರಡ್ ದಿನ ಮುಂಚೆನೆ ತಂದಿಟ್ಟಿದ್ದೆ. ಆಕ್ಚುಲಿ ಇಲ್ಲಿ ಸಿಗೋದು ಸ್ವಲ್ಪ ಕಮ್ಮಿ ಆಗತ್ ನೋಡ್ರಿ, ಹಂಗಾಗಿ ಆಲ್ಮೋಸ್ಟ್ ಇದು ಸ್ವಲ್ಪ ಬತ್ತೈತಿ. ಮತ್ತ್ ಅದು ಅಲ್ದ ಇವತ್ತಿನ ದಿನ ಶಿವರಾತ್ರಿ ದಿನ ಆಕ್ಚುಲಿ ಬಿಲ್ವ ಪತ್ರೆ ಬೇಕಾಗತ್ತ. ಶಿವರಾತ್ರಿ ದಿನ ಆ, ಈ ಬಿಲ್ವ ಪತ್ರೆಗ ಹದ್ನಾಲ್ಕು ಲೋಕದಲ್ಲಿನ ಪುಣ್ಯ ತೀರ್ಥಕ್ಕೆ ಸಮ ಅಂತ ಹೇಳ್ತಾರ. ಶಿವರಾತ್ರಿ ದಿನ ಈ ಬಿಲ್ವತ್ರೆ ಬಿಲ್ವ ಪತ್ರೆಗೆ ಬಾಳ ಶಕ್ತಿ ಇರುತ್ತಂತ. ಸೊ ಹಂಗಾಗಿ ಅದ್ರೊಳಗ ಏನೈತ್ ನೋಡ್ರಿ, ಅದು ಬಾಳ ಇಷ್ಟವಾದದ್ದು ಬಿಲ್ವ ಪತ್ರೆ ಶಿವನ್ ಪೂಜೆಕ. ಸೊ ಹಂಗಾಗಿ ಮುಂಚೆನೆ ತರಿಸಿಟ್ಟಿದ್ದೆ, ಸ್ವಲ್ಪ ಬತ್ತೈತಿ, ಬಟ್ ಆದ್ರೂ ಇರ್ಲಿ, ಯಾಕಂದ್ರ ಕರೆಕ್ಟ್ ಟೈಮ್ ಸಿಗಲ್ಲ ಅಂತ ಹೇಳಿ. ಇಷ್ಟೇ ನಮ್ದು ಏನೈತಿಲ್ಲ ದೇವ್ರಿಗೆ ಹೋಗೋದು ಆ ಇವತ್ತಿನ ನೈವೇದ್ಯ ಅಂತ ಹೇಳ್ಬೋದು. ಸೊ ಇವಾಗ ನಾವ್ ದೇವ್ರಿಗೆ ಹೊಂಟಿವಿ, ಬರ್ರಿ ಇವಾಗ ಹೋಗೋಣ.
ನಾವು ಸಣ್ಣರಿದ್ದಾಗ ನಮ್ಮ ಒಂದ್ ಕತಿ ಹೇಳ್ತಿದ್ಲು, ಶಿವರಾತ್ರಿ ಯಾಕೆ ಆಚರಣೆ ಮಾಡ್ಬೇಕಂತೇಳಿ. ಆ ಕತಿನ ಇವತ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ. ಆ ಒಬ್ಬ ಬೇಟೆಗಾರ ಕಾಡ ಕಾಡಿಗೆ ಬೇಟೆ ಆಡಕಂತೇಳಿ ಹೋಗಿರ್ತಾನ. ಅವ ಪೂರ್ತಿ ದಿನ ಸುತ್ತಾಡಿದ್ರ ಅವಾಗ ಯಾವ್ದೇ ರೀತಿ ಬೇಟಿ ಸಿಗೋಂಗಿಲ್ಲ. ಸಿಗ್ಲಾರ್ದ ಕಾರಕ ಹುಡ್ಕೊಂತ ಹುಡ್ಕೊಂತ ಹೋದಂಗೆಲ್ಲ ಅಲ್ಲಿ ಯಾವ್ದೇ ರೀತಿ ಭೇಟಿ ಸಿಗಲ್ಲ. ಬಟ್ ಅಲ್ಲಿ ಪೂರ್ತಿ ದಿನ ಅವತ್ ಕತ್ಲಾಗ್ಬಿಡುತ್ತ. ಕತ್ಲಾದ ಕಾರಣ ಅವ ಅಲ್ಲೇ ಉಳ್ಕೋಬೇಕಾಗತ್ತ. ಉಳ್ಕೊಳ್ಳಾಗ ಅವ ಯೋಚನೆ ಮಾಡ್ತಾನ, ನಾನ್ ಇಲ್ಲೆಲ್ಲಿ ಕೆಳಗ್ ಉಳ್ಕೊಂಡ್ರ ಆ ಪ್ರಾಣಿಗಳಿಗೆ ಆಹಾರ ಆಗ್ಬಿಡ್ತೀನಿ ಅಂತ ಹೇಳಿ ಒಂದು ಮರನ ಹತ್ತಿ ಕೂಡ್ತಾನ. ಮರ ಹತ್ತಿ ಕುತ್ಕೊಂಡಾಗ ಅಲ್ಲಿ ಒಂದ್ ಯೋಚನೆ ಬರುತ್ತ ಅವಾಗ, ಇಡೀ ದಿನ ನಾನ್ ಹೆಂಗಾದ್ರೂ ರಾತ್ರಿ ಎದ್ದಿರ್ಬೇಕು, ಒಂದ್ ವೇಳೆ ನಾನ್ ಏನಾದ್ರು ಮಲ್ಕೊಂಡು ಕೆಳಗ್ ಬಿದ್ರ ಆ ಯಾವ್ದಾದ್ರು ಪ್ರಾಣಿ ಬಂದ್ರ ನನ್ನ ತಿನ್ಕೊಂಡ್ ಬಿಡುತ್ತ ಅಂತ ಹೇಳಿ ಅವನ್ ಯೋಚನೆ ಮಾಡ್ತಾ ಆ ಮರದೊಳಗಿದ್ದ ಎಲಿನ ಒಂದೊಂದ್ ಹರ್ಕೊ ಹರಿದ್ಬಿಟ್ಟು ಕೆಳಗ್ ಹಾಕ್ತಿರ್ತಾನ. ಇದೇ ರೀತಿ ಪೂರ್ತಿ ರಾತ್ರಿ ಏನೈತ್ ನೋಡ್ರಿ, ಆ ಒಂದೊಂದ್ ಎಲಿನ ಕೆಳಗ್ ಹರಿದ್ ಹಾಕಿ ಬೆಳಗ್ಗೆ ಎದ್ದು ಕೆಳಗ್ ಬಂದ್ ನೋಡ್ತಾನ. ಆ ಅಲ್ಲಿ ವಿಶೇಷ ಏನಂತಂದ್ರ ಅವ ಹತ್ತಿ ಕುತ್ಕೊಂಡಿದ್ ಕುತ್ಕೊಂಡಿದ್ದಂತ ಮರ ಬಂದು ಬಿಲ್ವ ಪತ್ರೆ ಮರ ಆಗಿರುತ್ತ. ಸೊ ಅವ ಹರಿದ್ ಹಾಕಿರೋ ಎಲ್ಲಾ ಎಲಿಗಳು ಬಂದು ಆ ಕೆಳಗ ಮರದ ಕೆಳಗ ಶಿವಲಿಂಗ ಮೂರ್ತಿ ಇರುತ್ತ. ಸೊ ಶಿವನ್ ಮೇಲೆ ಬಿದ್ದಿರ್ತಾವು. ಅವ ಕೆಳಗ್ ಬಂದ್ ನೋಡಿದಾಗ ಎಲ್ಲಾ ಎಲಿಗಳು ಏನೈತಿಲ್ಲ ಶಿವನ್ ಮೇಲೆ ಬಿದ್ದಿರ್ತಾವು.
ಅಷ್ಟೇ ಅಲ್ದ ಆ ದಿನ Mahashivratri ಆಗಿರುತ್ತಂತ. ಸೊ ಅವನಿಗೆ ಗೊತ್ತಿರ್ಲಾರ್ದ ರಾತ್ರಿ ಇಡೀ ಜಾಗರಣೆ ಮಾಡಿ ಶಿವ ಪೂಜೆಯನ್ನು ಮಾಡಿರ್ತಾನ. ಹಂಗ ಅವನಿಗೆ ಆ ದಿನ ಯಾವ್ದ ಭೇಟಿ ಸಿಗ್ಲಾರ್ದ ಕಾರಣ ಪೂರ್ತಿ ದಿನ ಉಪವಾಸನೂ ಮಾಡಿರ್ತಾನ. ಸೊ ಇದರಿಂದ ಶಿವರಾತ್ರಿ ಪೂಜೆ ಏನೈತೆ ನೋಡ್ರಿ, ಫಲ ಅವನಿಗೆ ದೊರಕಿ ಅವನು ವಾಪಸ್ ಮನೆಗೆ ಹೋದಾಗ ಕೈಲಾಸದಿಂದ ಶಿವದೂತರು ಬಂದು ಅವನ ಆತ್ಮವನ್ನ ಕೈಲಾಸ ಕರ್ಕೊಂಡು ಹೋಗ್ತಾರಂತ. ಸೊ ಗೊತ್ತಿಲ್ಲದೇ ಇಷ್ಟು ಫಲ ಸಿಗುತ್ತೆ ಪೂಜೆ ಮಾಡಿದಾಗ ಅಂತಂದ್ರ, ಸೊ ಗೊತ್ತಿದ್ದು ಗೊತ್ತಿದ್ದು ಈ ದಿನ ರಾತ್ರಿ ಇಡೀ ಜಾಗರಣೆ ಮಾಡಿ ಉಪವಾಸ ಮಾಡಿ ಜಾಗರಣೆ ಮಾಡಿ ಪೂಜೆ ಮಾಡ್ಬೇಕಂತೇಳಿ ನಮ್ಮವ್ವ ಹೇಳ್ತಿದ್ರು. ಸೊ ಈ ಕತಿ ನಿಮ್ಮ ಮಕ್ಕಳಿಗೆ ಹೇಳುವಾಗ ನಿಮಗೂ ಸ್ವಲ್ಪ ಯೂಸ್ ಆಗ್ಬೇಕಂತ ಆಗುತ್ತಂತೇಳಿ ನಾನಿವಾಗ ಇದನ್ನು ನಿಮಗೆ ಹೇಳತ್ತೀನಿ. ಮತ್ತು ಶಿವರಾತ್ರಿ ದಿನ ಉಪವಾಸ ನಮ್ಮ ಕಡೆ ಎಲ್ಲ ಎಲ್ಲರಿಗೂ ಗೊತ್ತಿದ್ದಂಗೆ ರಾತ್ರಿ ಇಡೀ ಉಪವಾಸ ಜಾಗರಣೆ ಮಾಡಿ ಮರುದಿನ ಏನೈತೆ ನೋಡ್ರಿ ಪ್ರಸಾದ ಅಂತ ಮಾಡಿ ಅಲ್ಲಿಗೆ ಈ ಉಪವಾಸನ ಪೂರ್ತಿಯಾಗಿ ಮುಗಿಸ್ತಾರ. ಆ್ಯಕ್ಚುಲಿ ಪೂರ್ತಿಯಾಗಿ ಉಪವಾಸ ಮಾಡೋಕೆ ಆಗದೆ ಇರೋರು ಅಂತಾರ ಏನೋ ಹಣ್ಣಿನ ರಸ ಇಲ್ಲ ಸ್ವಲ್ಪ ಏನೈತಲ್ಲ ಹಾಲು ಸೇವಿಸ್ತಾರಂತ. ಬಟ್ ನಮ್ಮ ಮನೆಯೊಳಗೆ ನಮ್ಮ ಮನ್ಯಾಗ ಪ್ರತಿ ಸಣ್ಣವ್ರು ಇರುವಾಗ ನೋಡ್ಕೊಂಬಂದಿದ್ದು ನಮ್ಮವ್ವ ಇವತ್ತಿನವರೆಗೂ ಏನೈತಲ್ಲ ನೀರು ಕುಡಿಯಲ್ಲ. ಎಲ್ಲಿವರೆಗೂ ಅಂದ್ರೆ ಹೋಗಿ ಶಿವನಿಗೆ ಪೂಜೆ ಮಾಡಿ ಬರೋವರೆಗೂ ಐತಲ್ಲ ಅಲ್ಲಿವರೆಗೂ ನೀರು ಕುಡಿಯಲ್ಲ, ಅಲ್ಲಿಂದ ಸ್ವಲ್ಪ ನೀರು ಕುಡಿತಾರ. ನಮ್ಮ ಮನೆ ಏನೈತಲ್ಲ ಪೂಜೆ ಆಚರಣೆ ಮಾಡುವಂಥದ್ದು ಈ ರೀತಿ ಐತಿ. ಮತ್ತು ಇನ್ನೊಂದು ಏನಂದ್ರೆ ಸೈನ್ಸ್ ಪ್ರಕಾರ ಹೇಳ್ಬೇಕಂದ್ರೆ ಆ ಶಿವರಾತ್ರಿ ಬರ್ತಿದ್ದಂಗನ ಬಂತು ಅಂತಂದ್ರೆ ಆಲ್ಮೋಸ್ಟ್ ಏನು ಚಳಿಗಾಲ ಮುಗಿದು ಬೇಸ್ಗೆ ಕಾಲಕ್ಕೆ ಸ್ಟಾರ್ಟ್ ಆಗತ್ತೆ ನೋಡ್ರಿ.
ಬ್ಯಾಸ್ಗೆ ಕಾಲ ಬರ್ತಿದ್ದಂಗನ ಏನೈತಲ್ಲ ಹವಾಮಾನ ಚೇಂಜ್ ಆದಂಗೆ ನಮ್ಮ ದೇಹದೊಳಗೆ ಭಾಳಷ್ಟು ಬದಲಾವಣೆನೂ ಆಗ್ತಾವು. ಇದ್ರಲಿಂತ್ರ ಏನೈತಿ, ಯಾವಾಗೂ ನೋಡಿರಲ್ಲ ಚಳಿಗಾಲ ಮಳೆಗಾಲ ಬ್ಯಾಸ್ಗೆ ಅಂತ ಬಂದಾಗೆಲ್ಲ ಪ್ರತಿ ಸಲನೂ ಏನೈತಲ್ಲ ಒಂದೊಂದು ಸರಿ ಬಂದಾಗೂ ಏನೈತಿ ನೋಡ್ರಿ ಹುಷಾರು ತಪ್ಪೋದಾಕಿರುತ್ತೆ. ಸೊ ಎಲ್ಲ ಕಾಯಿಲೆಗೂ ಮದ್ದು ಅಂದ್ರೆ ಉಪವಾಸ ಅಂತಾರೆ. ನೀವು ಕೇಳಿರ್ತೀರ ಅನ್ಸುತ್ತೆ, ಏನಾದ್ರೂ ಉಪವಾಸ ಮಾಡಿದ್ರೆ ಆಟೋಮೆಟಿಕ್ ಆರೋಗ್ಯ ಏನೈತಲ್ಲ ಸರಿ ಇರುತ್ತೆ ಅಂಥೇಳಿ.
ಶ್ರೀ ಮಂಜುನಾಥನ ಚರಿತೆ ಮಧುರ ಮಧುರ ಮಹಾನಂದ ಶಿಖರ.
ಶಿವರಾತ್ರಿ ದಿನ ಉಪವಾಸ ಇದ್ದು ದೇವರಿಗೆ ಬಿಲ್ಲು ಪತ್ರೆಯನ್ನು ಅರ್ಪಿಸಿ ನಾವು ಪೂಜೆ ಮಾಡಿಸ್ತೀವಿ. ಈ ಬಿಲ್ಲು ಪತ್ರೆ ಒಳಗೆ ಉಸಿರಾಟದ ತೊಂದರೆಯನ್ನು ನಿವಾರಿಸುವಂಥ ಶಕ್ತಿ ಐತೆ ಅಂತ ಬಿಲ್ಲು ಪತ್ರೆಯನ್ನು ದೇವರಿಗೆ ದೇವ್ರ ಮೇಲೆ ಹಾಕಿ ಇದ್ರ ವಾಸನೆ ನಮ್ಮ ದೇಹದೊಳಗೆ ಹೋದಾಗ ಇದರಿಂದ ರೋಗದಿಂದ ಹೊರ ಬರ್ಬೋದು, ಹೊರ ಇರ್ಬೋದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ್ಯಕ್ಚುಲಿ ತಿಳ್ಕೊತ ಹೋದಾಗ ಯಾವುದೋ ಒಂದು ಹಬ್ಬ ಆಗಲಿ ನೋಡ್ರಿ, ಅದ್ರ ಹಿಂದೆ ಎಷ್ಟೊಂದು ಅರ್ಥ ಇರುತ್ತೆ. ಬಟ್ ತಿಳ್ಕೊತ ಹೋದಾಗ ಅದರ ಅರ್ಥ ತಿಳಿಯುತ್ತೆ. ಬಟ್ ಮಕ್ಕಳಿಗೆ ಏನೈತಲ್ಲ ತಿಳಿಸುವಂಥ ಅನುಕೂಲ ಆಗತ್ತೆ. ಯಾಕಂದ್ರೆ ಈಗಿನ ಮಕ್ಕಳಿಗೆ ಯಾವುದೋ ಒಂದು ಹಬ್ಬ ಮಾಡಿದ್ರೂ ತಲೆ ಒಳಗೆ ಒಂದು ನೂರು ಕ್ವಶನ್ ಇರ್ತಾವೆ, ಇದು ಯಾಕೆ ಮಾಡ್ತಾರೆ, ಇವಾಗ ಯಾಕೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅನ್ನೋದು. ಸೊ ನನಗೆ ಗೊತ್ತಿರೋವಂಥ ಮಾಹಿತಿನ ನಾನು ನಿಮ್ಮ ಜೊತೆನ ಶೇರ್ ಮಾಡೀನಿ. ಇವತ್ತಿನ ನಮ್ಮ ಏನು ಶಿವರಾತ್ರಿ ಹಬ್ಬ ಸಿಂಪಲ್ ಆಗಿ ಏನೈತೆ ನೋಡ್ರಿ ಇಷ್ಟೇ ಐತಿ. ಸೊ ನಾನು ಇಲ್ಲಿ ಏನು ಆಚರಣೆ ಮಾಡೀವಿ. ಆ್ಯಕ್ಚುಲಿ ಇಲ್ಲಿ ಬಂದು ಬೇರೆ ಬೇರೆ ಕಡೆ ಅದಾವು ದೇವಸ್ಥಾನ, ದೊಡ್ಡ ದೊಡ್ಡ ದೇವಸ್ಥಾನ ಅಂತೇಳಿ. ಈ ದೇವಸ್ಥಾನ ದೊಡ್ಡದು ಸಣ್ಣದು ಅನ್ನೋದಿರಲ್ಲ, ಯಾಕಂದ್ರೆ ನಮಗೇನೈತಲ್ಲ ದೇವ್ರ ದರ್ಶನ ಆಗ್ಬೇಕು ಅನ್ನೋದು ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಇದು ನಮ್ಮ ಮನೆ ಹತ್ರಕ್ಕೆ ಭಾಳ ಹತ್ತಿರ ಐತಿ. ಸೊ ಹಾಗಾಗಿ ಪ್ರತಿ ವರ್ಷ ನಾವು ಇಲ್ಲೇನೆ ಮಾಡಿಸ್ತೀವಿ. ಈ ವರ್ಷವೂ ನಾವು ಇಲ್ಲೇ ಹೋಗಿದ್ದೀವಿ. ಸೊ ಸಾಯಂಕಾಲ ಈ ಸರಿ ಆ್ಯಕ್ಚುಲಿ ನಾವು ರಾತ್ರಿನೇ ಹೋಗ್ತಿದ್ವಿ ಎಂಟು ಗಂಟೆ ಅಷ್ಟೊತ್ತಿಗೆ. ಬಟ್ ಈ ಸರಿ ನಿಮ್ಮ ಜೊತೆ ಏನೈತಲ್ಲ ಪೂರ್ತಿ ರಾತ್ರಿ ಒಳಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗದ್ದಲಿರ್ತ ಅಂದ್ಕೊಂಡು ಬೇಗ ಪೂಜೆ ಮುಗಿಸ್ಕೊಂಬಂದೀವಿ. ನೋಡಿದ್ರಲ್ಲ ಸಿಂಪಲ್ ಆದಂಥ ನಮ್ಮ ಶಿವರಾತ್ರಿ ಆಚರಣೆ ಹೆಂಗಿತ್ತು ಅಂಥೇಳಿ. ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಏನು ಫೋಟೋ ತೊಗೊಂಡಿದ್ದೆ ನಾನು ನಿಮ್ಮ ಜೊತೆ ಶೇರ್ ಮಾಡಾತೀನಿ. ಸೊ ನಿಮಗೇನಾದರೂ ನಮ್ಮ ಶಿವರಾತ್ರಿ ಆಚರಣೆಯ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ ನೆಕ್ಸ್ಟ್ ವ್ಲಾಗೊಂದಿಗೆ. Thanks for watching.